ಗುಡ್ ಮಾರ್ನಿಂಗ್ ಫ್ರೆಂಡ್ಸ, ಮತ್ತು ಬಕ್ರೀದ್ ಹಬ್ಬದ ಶುಭಾಶಯಗಳು. ಬೆಳಿಗ್ಗೆನ ಎದ್ದೀನಿ ರೀ ನಾನು. ಎದ್ದು ಆರಿಪಾಗಿ ಎಬ್ಸಿದೆ ರೀ. ಆಕೆ ಬಾದಾಮಿ ಇವು ಮ್ಯಾಗಿನ ಚಿಟ್ಟ ತೆಗಿಯಾಕತ್ತಿಲ್ದು ರೀ. ಮತ್ತೇನೋ ಬೇಕು ಅಂತಂದು ಅಂಗಡಿಗೆ ಹೋದ್ಲಕ್ಕಿ. ನಾನು ಇಲ್ಲಿ ಚಾ ಇಡ್ಬೇಕಂದ್ರಿ. ನಮ್ಮ ಪಪ್ಪಾಜಿಯವರು ಅಂದ್ರೆ ನಮ್ಮ ಸುಲ್ತಾನರ ಪಪ್ಪ, ನಮ್ಮ ಬೈಜಾನ್ರದು ನಮ್ಮ ಅಜ್ಜಿ ಬಂದಾರೆ. ಚಹಾ ಕೊಟ್ರಾತಂತಂದು ಒಂದು ಸ್ವಲ್ಪ ಬಿಸಿನೀರು ತೊಗೊಂತೀನಿ ರೀ ನಾನು ಕುಡಿಯೋಕೆ. ಬಿಸಿನೀರು ತೊಗೊಂಡು ಚಹಾ ಪುಡಿ ಸಕ್ಕರೆ ಹಾಕ್ಬಿಡ್ತೀನಿ. ಚಿಕನ್ ತೊಗೊಂಬಂದು ಕೊಟ್ಟು ಹೋದರೆ ಅವ ಆರಿಪ ಇದು ಮಾಡ್ತಾಂತ್ರಿ, ಕಬಾಬ್ ಮಾಡ್ತಾಂತ್ರಿ. ಹಾಗಾಗಿ ಅದಕ್ಕೆಲ್ಲ ಮಸಾಲೆ ಹಾಕಾಕತ್ತಾಳ್ರಿ ಆಕಿ. ಗಂಟ್ಲು ಇನ್ನೂ ಹಿಡಿದು ಹಂಗೆ ಆಗ್ಬಿಟ್ಟೈತೆ ನಂದು.
ಗುಸ್ಗುಸ್ ಅನ್ನತೈತಿ ಬಿಸಿನೀರು ಕುಡಿಯುವ ಸ್ವಲ್ಪ.
ಅಯ್ಯಪ್ಪ, ಬೆಳ್ತನ ನಿದ್ದಿಲ್ಲ ನನಗೆ. ಅದು ಏನು ಗುಳಿಗೆ ಹತ್ತವಲ್ತು ನನಗೆ ಇಲ್ಲಿ ತೋರ್ಸ್ಕೊಂಡಿದ್ದು.
ಅಲ್ಲಿ ಸುಮ್ಮನೆ ಕುಂತಾರ ಅನ್ನತೈತಿ.
ಅದ ಇವತ್ತು ಮಧ್ಯಾಹ್ನ ಇದ್ರಂದ್ರೆ ಹೋಗಿ ಬರ್ತೀನಿ ತಡಿವ. ಸ್ವಲ್ಪನೂ ಸಮಾಧಾನ ಆಗೋಲ್ತು ನನಗೆ. ಥಂಡಿ ಮುಸ್ಗೈತಿ ಮೈಯಾಗ. ಚಿಕನ್ ಸಿಕ್ಸ್ಟಿ ಫೈವ್ ಇದು.
ಹ್ಞೂ.
ಈಗೆಲ್ಲ ಬಾದಾಮಿ ಎಲ್ಲ ನಾನು ಇದು ಮಾಡಿಟ್ಟಿರಿ, ಸುಲ್ದು ಇಟ್ಟಿರಿ. ಕರೆಂಟ್ ಹೋಗ್ಬಿಡ್ತೀಗ. ಸುರ್ಕುಂಬ ಮಾಡಕ್ಕೆ ಇಡ್ತೀನಿ ರೀ, ಬರಲ್ದ ಕರೆಂಟ್ ಆರಾಮ. ಇನ್ನು ಹಾಲು ಪಾಲೆಲ್ಲ ಕುದಿಬೇಕಲ್ರಿ, ಹಾಗಾಗಿ ಹಾಲಾರ ಕುದಿಯಕ್ಕೆ ಇಡ್ತೀನಿ ರೀ ಮೊದಲು. ಇಲ್ಲಿ ಹಾಲು ಬಿಸಿ ಇಟ್ಟೀನಿ ರೀ. ಸ್ವಲ್ಪ ಚಹಾ ಕುಡ್ಬಿಡಂದ್ರಿ ನಾವು. ಇಲ್ಲಿ ಚಹಾ ಕುಡಿದ್ವಿ, ಹಾಲು ಕುದಿ ಬರಾಕತ್ತರಿಪ್ಪ. ಮತ್ತಿನ್ನು
ಕುರ್ಕುಂಬ ರೆಡಿ ಆತದೆ.
ಇನ್ನೂ ಇಲ್ರಿ, ಕರೆಂಟ ಹೋಗ್ಬಿಟ್ಟೈತೆ ನೋಡ್ರಿ. ಅದು ಒಂದು ಸ್ವಲ್ಪ ಇದು ಪೇಸ್ಟ್ ಮಾಡಿ ಹಾಕ್ಬೇಕಂತಂದ್ರಿ, ಕೊಬ್ಬರಿ ಹಾಕ್ಬೇಕು ಅದಕ್ಕೆ. ನಮ್ಮ ಪಪ್ಪಾಜಿಯರು ಬಂದ್ರೆ ನಮಾಜ್ ಹೋಗಿ ಜಲ್ದಿ ನಮಾಜ್ ಮುಗೀತು ಬಿಡ್ರಿ ನಿಮ್ಮದು, ನಮ್ಮ ಮನೆಯರ್ದು ಲಗುನ ಹೋಗಿ ಬಂದ್ಬಿಟ್ರಿ ಇಲ್ಲೇ.
ಹ್ಮ್. ಹೊಸ ಹಿಂಗೆ ಮಾಡ್ತೀನಿ ನಾನು.
ಬಕ್ರೀದ್ ಹಬ್ಬದೊಳಗೆ ಇಲ್ಲಿ ಇರ್ತೈತ್ರಿ, ಆಮೇಲೆ ಕಡೆ ಈದ್ಗಾದೊಳಗೆ ಇರ್ತೈತ್ರಿ ನಮಾಜ್.
ಏನ್ರಿ ಅದು?
ಕೊತ್ತಂಬರಿ.
ಅಡಿಕೆ ಇಲ್ಲ ಈಗ.
ಅಡಿಕೆಲಿ ಇವ್ರ ಕಡೆ ಐತೆ ನೋಡ್ರಿ, ಕೇಳ್ರಿ. ಅಪ್ಪಾಜಿ ಬರ್ರಿ, ಈದ್ ಮುಬಾರಕ್ ರೀ.
ಯಾರ ಮನೆಗೆ?
ಮಾಡಂತ ಅವ್ರ ಚಾಚಾರಿಗೆ ಆಶೀರ್ವಾದ ಕರ ಆಶೀರ್ವಾದ ಕರ ಅಂತಂದು
ಆಶೀರ್ ವಾದ.
ವಾದ. ಅರ್ಷ ಎದ್ದೆಮ್ಮ
ಆಶೀರ್ವಾದದೊಳಗೂ ಇದಿ ಐತಿ, ಕೊಡಂಗಿಲ್ಲ ಅವ್ರು.
ಕೊಡಲ್ಲ. ಇಲ್ಲ, ನಾನು ಅನ್ನಕ್ಕೆ ಇಡ್ತೀನಿ ರೀ, ಸ್ವಲ್ಪ ಇಡ್ತೀನಿ ರೀ ಅನ್ನ. ನಿನ್ನ ರಾತ್ರಿದು ಐತ್ರಿ, ಹಾಗೆ ಒಂದು ಸ್ವಲ್ಪ ಮಾಡಕ್ಕೆ ಇಡ್ತೀನಿ.
ಚಾಚಾ ಚಾಲೆ ಕರೋ.
ಇದಿನ್ನೂ ಕುದಿ ಬರ್ಬೇಕ್ರಿ ಹಾಲು. ಇಲ್ಲಿ ಉಳ್ಳಾಗಡ್ಡಿ ಹಾಕೀನಿ ರೀ. ಉಳ್ಳಾಗಡ್ಡಿ ಚಲೋ ಹೊತ್ನ್ಯಾಗ ಸ್ವಲ್ಪ ಫ್ರೈ ಆಗಲಿ. ಪಲಾವ್ ಎಲೆ ಉಳ್ಳಾಗಡ್ಡಿ ಹಾಕೀನಿ ರೀ. ಈಗ ಸ್ವಲ್ಪ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ರೀ ಇದು. ಇಲ್ಲಿ ಗರಂ ಮಸಾಲ, ಧನಿಯಾ ಪುಡಿ ರೀ, ಬಿರಿಯಾನಿ ಮಸಾಲ ರೀ ಇದು. ಇದು ಸ್ವಲ್ಪ ಹಾಕಿದ್ವಿ ಅಂತ ಹೇಳಿದ್ರೆ ಬಿರಿಯಾನಿ ಫ್ಲೇವರ ಕೊಡ್ತೈತ್ರಿ ಇದು ರೈಸ್ ರೀ. ವಾಸನೆ ಹಂಗೆ ಬರತ್ರಿ, ಹಾಗಾಗಿ ಅದೊಂದು ಸ್ವಲ್ಪ ಹಾಕಿದೆ ರೀ. ಸ್ವಲ್ಪ ಉಪ್ಪು ಹಾಕೊಳ್ಳೋಣ ರೀ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಳ್ಳೋಣ ರೀ. ಈಗ ನೀರನ್ನ ಹಾಕಿದೆ, ಮುಚ್ಚಳ ಮುಚ್ಚಿಬಿಡೋಣ ರೀ. ಇಲ್ಲಿ ಹಾಲು ಕುದಿ ಬರಾಕತ್ತಾವ್ರಿ, ಸಕ್ಕರೆ ಹಾಕೊಂಬಿಡೋಣ ಈಗ. ಸ್ವಲ್ಪ ನೀರು ಕಾಸಿ ನೀರು ಚೆಲ್ಲಿ ಆಮೇಲೆ ಕಡೆ ಹಾಲು ಕಾಯಕಿಟ್ಟಿದ್ದೆ ರೀ. ಮತ್ತು ಹಾಲು ಹೊಡಿಬಾರ್ದಲ್ರಿಪ್ಪ, ಹಾಗಾಗಿ ಹಾಲು ಬಿಸಿ ಆಗೋದ್ರೊಳಗೆ ಶಾವಿಗೆ ಮುರ್ಕೊಂಬಿಡೋಣ ಈಗ. ಇವು ಇವು ಮಾಡಿದ್ದು ಇರ್ತಾವ್ರಿ ಇವು ಶಾವಿಗೆ. ಇವು ಬೇಕಂದ್ರೆ ಸ್ವಲ್ಪ ಬಿಸಿ ಮಾಡಿ ಹಾಕ್ಬೋದು, ಬೇಡ ಅಂದ್ರೆ ಹಂಗೆ ಹಾಕೋಬೋದು ರೀ.
ಗಡ್ಡೆ ಬರಕ್ ಬರ್ತಿಲ್ಲ ಮತ್ತೆ.
ಲೆಕ್ಕಿ ಹಾಕಿದ್ರಿ ನಾನು. ಇದಕ್ಕೂ ಶಾವಿಗೆ ಹಾಕಿಬಿಡನ್ರಿ. ಕುದಿಯಾಕತ್ತರಿ ಇದು ಹಾಲನ್ನು. ಅನ್ನ ಇನ್ನೂ ಸ್ವಲ್ಪ ನೀರು ಐತ್ರಿ, ಅಳ್ಳಿಲ್ರಿ ಇದು. ಕರೆಂಟ್ ಬರಾವಲ್ತ್ರಿಪ್ಪ ಇನ್ನು ಮಟನ್. ಯಾಕಂದ್ರೆ ಇದು ಸುರ್ಕೊಂಬ ಇಳಿಸಿಬಿಟ್ಟೀನಿ ರೀ ನಾ ಈಗ. ಕರೆಂಟ್ ಬಂದ ಮೇಲೆ ಅದು ಪೇಸ್ಟ್ ಅದೆಲ್ಲ ಹಾಕ್ಬೇಕ್ರಿ ನಾವು. ಸುಡಕೈತ್ರಿ ಇದೆಲ್ಲ. ಅನ್ನಕ್ಕೆ ಡೆಕೋರೇ ಡೆಕೋರೇಟರ್ ಅಂತಲ್ರಿ, ಡೆಕೋರೇಷನ್ ಮಾಡಿದ್ರಿ. ಈಗ ಇದು ಹೆಚ್ಚಿಟ್ಕೊಂಡೀನಿ ರೀ. ಇಲ್ಲಿ ಸ್ವಲ್ಪ ಫುಡ್ ಕಲರ್ ಹಾಕೊಳ್ಳೋಣ ರೀ. ಆಮೇಲೆ ನೆನೆಸ್ದಂಥ ಬಾದಾಮ್ ರೀ ಇವು. ಬಾದಾಮ್ ಗೋಡಂಬಿ ರೈಸ್ ಹಾಕೈತ್ರಿ ಇದು. ಇದು ನೆನೆಸಿಟ್ಟಂಥ ಗೋಡಂಬಿ ಇದು. ಸ್ವಲ್ಪ ಮೆತ್ತಗಾದವು ಅಂದ್ರೆ ಅಮ್ಮಗನ ಹಲ್ಲಿ ಬರ್ತಾವೆ ಅಂತ ನೆನೆಸಿದ್ದು ಹಾಕಾಕತ್ತೀನಿ ರೀ ನಾನು. ಇಷ್ಟೆಲ್ಲ ಡೆಕೋರೇಷನ್ ಮಾಡಿದ್ರನ ಚೆನ್ನಾಗಿ ಕಾಣೋದ್ರಿ ಅನ್ನ. ಕೊತ್ತಂಬರಿ ಮೇಲೆ ನೀವು ಬೇಕಂದ್ರೆ ಪುದೀನ ಹಾಕೋರಿ, ನಮಗೆ ಪುದೀನ ಬೇಡ ರೀ, ಹಂಗಾಗಿ ನಾ ಪುದೀನ ಹಾಕೊಂಡಿಲ್ಲ ರೀ. ಇನ್ನೊಂದು ಸ್ವಲ್ಪ ಹಾಕೋಣ ರೀ ಕೊತ್ತಂಬರಿ. ಅನ್ನ ಅಳ್ತಾನ ಮೈಗೆ.
ಹ್ಞೂ ಈ ರೀತಿ ಮಾಡಿ ಏನು ಮಮ್ಮಿ?
ಹಾಂ, ಮಸ್ತ್ ಆಕೈತಿ.
ಚಲೋ ಆಗೈತೆ ನೋಡ್ರಿ.
ಕರೆಂಟ ಬರಲ್ಲ ತಾರೀಪ, ಏನು ಮಾಡಲಿ ನಾನು? ಕರೆಂಟ್ ಬರ ಹ್ಞೂ ಬಂದೇ ಇಲ್ಲ ಕರೆಂಟ್.
ಒಂಬತ್ತು ಗಂಟೆ ಬರ್ತೈತೆ ಅಂದಿದ್ರು ಅವರು.
ಎಷ್ಟಾಯ್ತು? ಒಂಬತ್ತುವರೆ ಆತು ಈಗ.
ಹ್ಞೂ
ಎಲ್ಲ ಅರ್ಧಂಬರ್ಧ ಕೆಲಸ ಆತು ನಮ್ದು ಈಗ. ಕರೆಂಟ್ ಬಂದ್ರೆ ಎಲ್ಲ ಪೂರ ಆಕೈತಿ ಕೆಲಸ.
ಅನ್ನಾರ ಪೂರ ಆತಿಲ್ಲ, ಸಾಕು ಬಿಡು.
ಹನ್ನೊಂದು ಆತು.
ಇದು
ತತ್ತಿ ಸಾರು ಹಸಿಕೊಂದು.
ಹ್ಞೂ ಜಿಗಿರಿ ಪಲ್ಯನೂ ಬಿಸಿ ಮಾಡ್ಬೇಕು ತಡಿ.
ಹ್ಞೂ, ಮಾಡಿದೆ ಅದನ್ನು.
ಮಾಡಿದ್ಯಾ?
ಹ್ಞೂ, ಅದು ಬಿಸಿ.
ಸುರ್ಕೊಂಬಾಗ ಇದು ಪೇಸ್ಟ್ ಬೇಕಲ್ರಿ ಅದು.
ಹ್ಞೂ, ಪೇಸ್ಟ್ ಬೇಕು.
ಬಾದಾಮಿ ಗೋಡಂಬಿದು.
ಅದು ಹಾಕಿದ ಮೇಲೆ ಅದು ಸ್ವಲ್ಪ ಡ್ರೈ ಫ್ರೂಟ್ಸ್ ತುಪ್ಪದೊಳಗೆ ಹುರಿದು ಹಾಕ್ತೀನಿ.
ಹ್ಞೂ ಆಯ್ತು ತಗೋ.
ಹ್ಞೂ, ಈ ಚಿಕನ್ ಮಸಾಲೆ ಹಾಕಿ ಮಾಡಂಗಿಲ್ಲ ರೀ, ಸುಮ್ಮನೆ ಉಳ್ಳಾಗಡ್ಡಿ ಟೊಮೆಟೊ ಅದಷ್ಟು ಹಾಕಿ ಮಾಡಿಬಿಡ್ತಾರೆ ಎಲ್ಲ ಒಳ್ಳೆ ಪೇಸ್ಟ್ ಹಾಕಿ. ಈಗ ಮತ್ತು ಕರೆಂಟ್ ಬರಲಿಲ್ಲ ರೀ, ಒಂಬತ್ತರ ಆಗಿ ಹೋತು. ಯಾವಾಗ ಮಾಡಬೇಕು ಈಗ? ನಮಾಜ್ ಮಾಡ್ಬೇಕು ನಾವು.
ಇಲ್ಲಿ ಉಳ್ಳಾಗಡ್ಡಿ ಟೊಮೆಟೊ ಅದಷ್ಟು ಹಾಕಿ ಸ್ವಲ್ಪ ಗರಂ ಮಸಾಲ, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಅದೆಲ್ಲ ಹಾಕಿ ಪಲ್ಯ ಮಾಡಿದ್ರೆ ನಾ ಚಿಕನ್ ಪಲ್ಯ ರೀ. ಒಣ ಕೊಬ್ಬರಿ ಇತ್ತು, ಅದನ್ನ ಉದುರಿಸಿದೆ ರೀ. ಕರೆಂಟ್ ಬಂತ್ರಿಪ್ಪ ಈಗ. ನಾನು ಇದು ಕಬಾಬ್ ಒಂದು ಕರಿಬೇಕಂತ ಹೇಳಿ ಇಟ್ಟಿದ್ದೆ ರೀ ಎಣ್ಣೆ ಕಾಯಕ. ನಮ್ಮ ಮಾರಿಪ್ಪ ಅರ್ಬಾಡ್ಸಿ ಹಾಕಕತ್ತಾಳ್ರಿ ಈಗ. ಅದು ಒಂದು ಹಾಕಿಬಿಡುವ ಈಗ, ಇದಕ್ಕೆ ಸುರ್ಕೊಂಬಕ್ಕೆ ಹಾಕೋದೊಂದು. ಇಲ್ಲಿ ನೋಡಿ ಚಿಕನ್ ಪಲ್ಯ ಇಷ್ಟ ಇಷ್ಟ ಅದು ಉಳ್ಳಾಗಡ್ಡಿ ಟೊಮೆಟೊ ಹಾಕಿ ಮಾಡಿದೆ ರೀ ನಾನು. ಅಲ್ಲಿಟ್ಟು ನೋಡಿ ಈಗ ಇದು ಪೇಸ್ಟ್ ಹಾಕಿಬಿಡನ್ರಿ. ಹ್ಞೂ ಇಲ್ಲ ರೀ ಕಬಾಬ್ ಕರಿಯಕತ್ರಿ. ಅದು ಪೇಸ್ಟ್ ಹಾಕಿದ ಮೇಲೆ ಶಾವಿಗೆದು ಕುದಿಯಾಕತ್ತ ಇಳಿಸ್ಬಿಡನ್ರಿ. ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕಿಟ್ರಿ ಒಂದಿಷ್ಟು ಮೊದಲು, ಯಾಕಂದ್ರೆ ಕರೆಂಟ್ ಇಲ್ದಾಗ ಎಷ್ಟು ಆಸ್ತ ಆಕೈತ್ರಿ ಅದು. ಈಗ ಇದಕ್ಕೆ ಸ್ವಲ್ಪ ಡ್ರೈ ಫ್ರೂಟ್ಸ್ ನೆನೆ ಇಟ್ಟಿನಲ್ರಿ, ಅವನ್ನ ಸ್ವಲ್ಪ ತುಪ್ಪದೊಳಗೆ ಬಿಸಿ ಮಾಡಿ ಹಾಕಿಬಿಡ್ತೀನಿ ರೀ. ಈಗ ಡ್ರೈ ಫ್ರೂಟ್ಸ್ ಸ್ವಲ್ಪ ಬಿಸಿ ಮಾಡಿದರೆ ಹಾಕ್ಬಿಡನ್ರಿ ಸುರ್ಕೊಂಬ ಒಳಗೆ. ಅದು ರೀ
ಹ್ಞೂ
ಇಲ್ಲಿ ನೋಡ್ರಿ ಒಂದೊಂದು ಸುರ್ ಇದು ಸುರ್ಕೊಂಬಕ್ಕೆಲ್ಲ ಅವು ಡ್ರೈ ಫ್ರೂಟ್ಸ್ ಎಲ್ಲ ಸ್ವಲ್ಪ ಫ್ರೈ ಮಾಡಿ ಹಾಕಿದೆ ನೋಡ್ರಿ. ಒಬ್ಬರು ಆಗಲಿ ನಮಾಜ್ ಮಾಡಿ ಮಾಡಿ ಬರಕತ್ತ ನೂರ ಮದ ಹೋಗಿ ಬಂದೆ, ನಮಾಜ್ ಮಾಡಿ ಬಂದೆ. ಹಾಂ ಹಾಂ
ಈದ್ ಮುಬಾರಕ್ ಹರಿಪ್ಪ.
ನಾನು ಹಾಂ ನಾನಂತೂ ನಮಾಜ್ ಮಾಡಿದೆ ರೀ, ರೆಡಿ ಆದೆ ರೀ.
ರೆಡಿ ಆದೆ ಮಮ್ಮಿ?
ಇನ್ನು ಇವರು ರೆಡಿ ಆಗಕತ್ತಾರಿಪ್ಪ, ರೆಡಿ ಆಗಿಲ್ಲ ರೀ ಇನ್ನೂ. ಇನ್ನೂ ಹೊಟ್ಟಿಗೆ ಊಟ ಇಲ್ಲ, ಹೊಟ್ಟೆ ಹಸುವು ಆಗತೈತಿ. ಗುಳಿಗೆ ತೊಗೊಂಬಿಟ್ಟಿನಿ ನಾನು ಬೆಳಗ್ಗೆ ಬೆಳಗ್ಗೆ ಎದ್ದು, ಹೊಟ್ಟೆಗೆಲ್ಲ ಸಂಕಟ ಇಟ್ಟಂಗೆ ಆಗೈತಿ. ಇವರು ಬಂದ್ರಂದ್ರೆ ಎಲ್ಲರೂ ಕೂಡಿ ಊಟ ಮಾಡ್ಬೇಕಂತ ಹೇಳಿ ವೇಟ್ ಮಾಡಾಕತ್ತೀನಿ. ಇನ್ನೂ ರೆಡಿ ಆಗಲ್ಲಮ್ಮ ನೀವೀಗ?
ಈಗ ಇಲ್ಲ.
ಹ್ಞೂ ನೋಡಂತರ್ಗು
ಹ್ಞೂ ಮಸ್ತ್ ಆತ.
ಚಂದಾಗೈತೆ.
ಹ್ಞೂ.
ಹ್ಞೂ ಈಗ ಚಳ ಒಂದು ಅದಾವಲ್ರಿಪ್ಪ, ನನಗೆ ಮೊದ್ಲ ಜಡಿ ಕೆಳಗೆ ಬಿಟ್ಕೊಳಂಗಲ್ಲ, ಹಂಗಾಗಿ ನಾನು ತುರ್ಬನ ಹಾಕೊಳ್ಳೋದ್ರಿ, ತುರ್ಬ ಜಾಸ್ತಿ ಹಾಕೋತೀನಿ ರೀ ನಾ. ನಮ್ಮ ನೂರಮ್ಮದ ನಮ್ಮ ಪ್ರಜಾನ ಬಂದಾರ್ರಿ, ಅವ್ರಿಗೆ ಸುರ್ಕುಂಬ ಹಾಕೊಡನ್ರಿ ಮೊದ್ಲು ಒಂದಿಷ್ಟು. ಏ ನೂರ ನೂರ ನೂರಮ್ಮದ ಲೇ ಸುರ್ಕುಂಬ್ಲೆ ಏ ಲೇ ಜರಾಚ ಜರ ಲೇ.
थोड़ा बस बस।
ಹಾಂ ಲೇ एक वाटिके लेके चले क्यों है कि बोलना देख बा.
मैं मट्टा ज़्यादा पीता नहीं हूँ, उसके बाद हमारे घर में डबरी पर बनाए तो भी मैं पीता नहीं।
ಹೌದಾ? ಹ್ಞೂ ಇರ್ತಾವ. ಅಮ್ಮ ಏನು ಮಾಡತ್ತಿದ್ರ?
अगर नहीं पाते हैं नमाज पढ़ नमाज पढ़।
ಹೋಯ್ ಬಾಪ. ಹ್ಞೂ ಲೇ. ನಮ್ಮ ಮುನ್ನ ಬಂದ್ರಿಪ್ಪ.
ಈದ್ ಮುಬಾರಕ್.
ಈದ್ ಮುಬಾರಕ್.
ಈದ್ ಮುಬಾರಕ್.
ಏ ಮುನ್ನ ತೋಡಿ ಹಿಡಿ ನೀನ ಹಿಡಿ. ಅವಂಗೊಂದು ಅವ್ರಿಗೊಂದು ಕೊಡಪ್ಪ.
ಈದ್ ಮುಬಾರಕ್. ಈದ್ ಮುಬಾರಕ್.
ನಮ್ಮ ಬಾಬಾರ್ ನಮಾಜ್ ಹೋಗಿ ಬಂದ್ರಿ. ಇದು ಟೂರಿಂದ ಇದನ್ರಿ ಅಂಗಿ ರೀ, ಶರ್ಟ್ ರೀ.
ಏನು ಹಂಗೆ ಇಲ್ಲೇ ಹುಬ್ಳ್ಯಾಗ ತೊಗೊಂಡು ಟೊಪ್ಪಿಗೆ ಮಂದಿ ಚೇಂಜ್ ಕೇಳ್ತಾರಲ್ಲ.
ಹೌದು ಬಿಡ್ರಿ, ಚಲೋ ಐತ್ರಿ, ಮಸ್ತ್ ಐತ್ರಿ. ಸುರ್ಕು ಮಕ್ಕಂಬರಲ್ರಿ.
ಹಾಂ, ಸ್ವಲ್ಪ ಏನಾರ ಕೊಟ್ಟ ಬಿಟ್ರು ಮತ್ತೇನು ಮಾಡ್ತೀರಿ?
ಹ್ಞೂ, ಕೊಟ್ಟ ಬಿಡಿ ತೋರ್ ಕುಂತ ಬಿಡ್ರಿ ನೀವು. ಈ ಕಡೆ ಹಾಸ್ತೀನಿ ಬರ್ರಿ, ಹಂಗಾದ್ರಿ ಇಲ್ಲಿ ಹಾಸ್ತೀನಿ ಬರ್ರಿ ಇಲ್ಲಿ ಫ್ರೆಂಡ್ಸ್ ಅಂತ ನೋಡ್ರಿ.
ಬೇಡ ಬೇಡ.
ಹಾಕ್ ಮಾಮಿ ನೀನು.
ಹಾಕಿ ಕೊಡ್ಲೆ?
ಹಾಕ್ ಹಾಕ್.
ಇಲ್ಲೇ ಸುಲ್ತಾನ. ನಿಯಾಜ ಮಧುಗು ಬಾಬಾ ಕೊಡನ್ರಿ. ಏ ನಿಯಾಜ, ಇಲ್ಲೇ ತಗೊಂಡ ಬಾಬಾಗೊಂದು.
नहीं होता है।
ಸ್ವಲ್ಪ ಅನ್ನ ಕೊಡನ್ರಿ. ಇಲ್ಲಿ ಹಾಕಿ ಇಟ್ಟಿನ್ರಿ ಅನ್ನದ. ತೋರಿ ಬಾಬಾ.
ಇದೇನು ನೆಕ್ಸ್ಟ್ ಅನ್ನ ಒಲ್ಲೆ.
ಸ್ವಲ್ಪ ಐತಡ್ರಿ. ನಿಯಾಜ ತೊಗೊಂಬರ್ತೀನಿ ತಡ್ರಿ, ಹಾಕಿಟ್ಟಿನ್ರಿ ಇಲ್ಲಿ. ಸುಲ್ತಾನ್ ತಗೋಬಾ ನೀನು.
ಮತ್ತೆ ನಿಂಬೆ ಹಾಕಿಲ್ಲ ಮ್ಯಾಗ.
ನಿಯಾಜ್ ತಗೋ. ನಿಯಾಜ್ ಹಿಡಿ.
ಎಷ್ಟು?
ಒಂದು ಪ್ಲೇಟ್ ಕೊಡ್ತೀನಿ ತಡ್ರಿ ನಿಮ್ಗೆ, ಎಟ್ ಬೇಕಾಟ್ ಹಾಕೊಂತ್ರಿ. ಜಿಗ್ರಿ ಪಲ್ಯ ಕೊಡ್ಲೇನ್ರಿ? ಎಲ್ಲೇ ಸುಲ್ತಾನ?
मैं बाद में खाता हूँ,
ಹ್ಞೂ ರೇ ರಂಜಿ ಕಾ ಗರಂ ಗರಂ ಬಿಚ್ಚ.
बाद में खाता हूँ।
ಅಮ್ಮ ನಿಮಗೆ ಹಾಕೊಂಬರಲ್ಲ ರಂಜಿಟ್ ಅನ್ನ ರೀ.
चलो सुकमा
ಒಲ್ಲೆ ಅಂದ್ರಿ ಅವ್ರು, ಹಾಕಿ ಕೊಡ್ತೀನಿ ಅಂತಂದ್ರಿ. ಈದ್ ಮುಬಾರಕ್ ರೀ. ನಾವು ಮಾಡಿರಿ ಪಾಪ ಮೊದ್ಲೇ, ಆದ್ರೂ ನಾವು ಹೇಳಿದೆ ರೀ ಸುಮ್ಮ.
अभी नूर जहाँ को दस बजे
ಬಾಬಾ ಓಡ್ನಿ ಕರೆಕ್ಟ್ ಆತು ನೋಡ್ರಿ ಈಕಿಗೆ. ನೀವು ತೊಗೊಂಬಂದ್ರಿ ಬಂತ್ರಿ ಇದ್ರೊಳಗೆ ರೀ.
ಕರೆಕ್ಟ್ ಆತ ಬಿಡು ಬಿಡು ಹೋಗ್ಲಿ.
ಕರೆಕ್ಟ್ ಆದ ನೋಡ್ರಿ ಆಕಿಗೆ, ಅದಕ್ಕೆ ಡಿಸ್ಟರ್ಬ್ ಕರೆಕ್ಟ್ ಐತಿ.
दूध लेके दूध.
ನಿಂಬೆಹಣ್ಣು ಮ್ಯಾಗ ಡೆಕೋರೇಟ್ ಮಾಡಿದ್ರಿ ಅವು, ಅದ್ರಾಗ ಹಿಂಡ್ಕ್ಯಂದು ಉಂಡ್ಬಿಡೋದ್ರಿ ಅವನ್ನ.
ಹೌದಾ? ಹ್ಞೂ ಹ್ಞೂ ಹ್ಞೂ
ಮತ್ತು ರೀ ಇನ್ನೂ ಮಟನ್ ಪಲ್ಯ ಮಾಡಿಲ್ಲ ರೀ.
ಹ್ಮ್
ಯಾವಾಗ ಮಾಡ್ತೀರಿ?
ಮಟನ್ ಬಂದಿಲ್ಲ ರೀ, ಮಸಾಲೆ ಮಾಡೀನಿ ರೀ. ಬಾ ಮಸ್ತ್ ಆಗೈತೆ.
ಮಸ್ತ್ ಆಗೈತಿ.
ಹ್ಞೂ
ಶಾಂಗಿ.
ವಿಡಿಯೋ ಕಡೆಯಿಂದ
ಶಾವ್ಗೆ ಚಲೋ ಐತೆ. ನಾವು ಕುಡ್ದಲ್ಲ ಸುರ್ಕೊಂಬ. ಹೆಂಗೈತ್ರಿ ಬಾಬಾ?
ಮಸ್ತ್ ಆಗೈತೆ.
ಹ್ಞೂ
ಸೇಮ್ ಸುರ್ಕೊಂಬಂದಂಗೆ ಆಗೈತಿ.
ಮತ್ತೊಂದ್ ಸ್ವಲ್ಪ ತುಂಬಾರಕ್ ಹೋಗ್ಬಾರ ಮಮ್ಮಿ, ಇನ್ನೊಂದ್ ಸ್ವಲ್ಪ ತುಂಬಾರಕ್ ಹೋಗ್ಬೇಡ.
ಹಾಂ ತೊಗೊಂಬರಕ್ಕೆ ಹೋಗ್ಬಾರ್ದಾ? ಹ್ಞೂ ಹೋಗ್ಲಿ ಬಿಡಪ್ಪ, ಬೇಡ ಹಂಗಾದ್ರೆ. ಆಸಿಫ ರೆಡಿ ಅದೇ ನೀನು? ಯಾರಿಗೆ ಕೈ ಕೊಟ್ಟು?
ದಾದಿ
ಕೊಟ್ಟೆ? ಕೊಟ್ಟು ನಾನು ಇಲ್ಮ ಕೊಟ್ಟನ್ರೆ. ಆ ಕಟಿಂಗ್ ನೋಡ್ರಿ ಅಂದ್ ಏನು ಕಟಿಂಗ್ ಮಾಡಿಸ್ಕೊಂಬರಕಲ್ತಾವೋ ಏನೈತೆ. ನಮ್ಮ ಸುಲ್ತಾನ್ ಕಟಿಂಗ್ ಚಲೋ ಐತ್ರಿಯಪ್ಪ. ನೆನಪಾಗಿಲ್ಲ ಅದು ಈಗ ಬಾಬರ್ ಊಟ ಕೊಟ್ಟಾಗ.
ಇವಾಗ ಇಲ್ಲೇ ಊಟ ಮಾಡತ್ತಾರ್ರಿ.
ಹ್ಞೂ ಬಾಬಾ ಹಟ್ಟಿಸತ್ತೆ ನೀವಲ್ರಿ ಈಗ
ಹ್ಞೂ ಈಗ ಒಲ್ವಾ ಬೇಕು ನೋಡಲ್ಲ.
ಸುಲ್ಸಾಕ ಬೇಕು.
ಹೆಂಗಾಗೈತಿ?
ಸೂಪರ್ ಆಗೈತಿ. ಸುಲ್ತಾನ್ ಅಂದಲ್ಲ, ಮಸಾಲೆ ಇದ್ರ ಮಾಡಿದ್ರೆ ಎಷ್ಟು ಟೇಸ್ಟ್ ಆಗೈತಿ, ಇದು ಮಸಾಲೆ ಹಾಕಿದ್ರೆ ಹೆಂಗೆ ಆಗಬಾರ್ದು ಅಂತಂದು.
ಹ್ಞೂ ಹ್ಞೂ ಚಲೋ ಆಗೈತಲ್ಲ.
ಹ್ಞೂ ಚಲೋ ಐತಿಲ್ಮ.
ಚಲೋ ಆಗೈತೆ, ಮಸ್ತ್ ಆಗೈತಿ.
ಹ್ಞೂ ಊಟ ಮಾಡಕತ್ರಿ ಇವರು. ತೆಳ್ಳನ್ ರೊಟ್ಟಿ ಅದರು, ಇವ್ರು ತೆಳ್ಳನ್ ರೊಟ್ಟಿ ತಿನ್ನಾಕತ್ರ. ನಿನಗೆ ಆಯ್ತು ಬಾಯಿ? ಅಮ್ಮಗಂತೂ ಗುಳಿಗೆ ತೊಗೊಂಡ್ ತೊಗೊಂಡ್ ತೊಗೊಂಡು ಬಾಯಿ ಬಂದಂಗೆ ಐತಿ.
ನಂಗಿಲ್ಲಿ ಗುಳ್ಳಿ ಎದ್ದೈತೆ ಒಂದು ಇಲ್ಲೇ
ಎಲ್ಲಿ ಅದೈತಿ? ಹೌದಾ?
ತೆರ್ದಂಗೆ ಆಗೈತದ.
ಅದು ಅಮ್ಮನ ಕಡೆ ಇದೈತೆ ನಮ್ಮಲ್ಲ, ಔಷಧ ಐತೆ, ಒಂದು ಹಾಕೋದು ಹಚ್ಕೋಬೇಕಿಲ್ಲ.
ಮೂರು ದಿನ ಆತು ಹಚ್ಕೊಳತ್ತ.
ಅಮ್ಮ ದವಾಖಾನಿಗೆ ಹೋದ್ರಿ ನಮ್ಮ ಸಂಬಂಧ ನಮ್ಮ ಪಳೆ ಕಚ್ಚಾರಂತ್ರಿ. ನಾನು ಹೋಗಿದ್ರ ಆಕೈತ್ರಿಪ್ಪ, ಆಟೋನ ಬರಲಿಲ್ಲ ರೀ, ಆಟೋನ ಸಿಗಲಿಲ್ಲ ರೀ ನಮಗೆ. ಹಾಗಾಗಿ ಮನ್ಯಾಗ ಉಳ್ಕೊಂಡ್ವಿ. ಅಮ್ಮಗನ ಈಗ ಫೋನ್ ಹಚ್ಚಿ ಅಂದೇನು ರೀ, ಅರಿಪ ಥಂಡಿ ಜ್ವರ ಮತ್ತು ತಲೆನೋವು ಗಾ ಎದೆ ಎಲ್ಲ ಗೊಸ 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 ಅನ್ನಕೈತ್ರಿ. ಅದು ಹೇಳಿ ಗುಳಿಗೆ ತೊಗೊಂಬ ಅಂತಂದು. ಇವತ್ತು ಬಕ್ರೀದ್ ಅಂತ ಹೇಳಿದ್ರೆ ಕುರ್ಬಾನಿ ಕೊಡುವಂಥ ಹಬ್ಬ ರೀ. ಹಾಗಾಗಿ ಇವತ್ತು ಇಷ್ಟೊತ್ತು ಮಟ್ಟ ಅಂದ್ರೆ ಅಲ್ಲೇ ಕುರ್ಬಾನಿ ಕೊಟ್ಟವ್ರು ನೋಡ್ರಿ. ಇಷ್ಟು ಪ್ಯಾಕೆಟ್ ಬಂದವು. ಈಗ ಇದನ್ನು ಕುದಿಯಕ್ಕೆ ಹಾಕ್ತೀನಿ ರೀ. ಈಗ ಅಮ್ಮ ಬರೋದ್ರೊಳಗೆ ಪಲ್ಯ ಅವರಿಗೆ ಖಾರ ಖಾರ ಅನ್ನಕತ್ತಾರೆ, ಅದಕ್ಕೆ ಸ್ವಲ್ಪ ಸ್ವಲ್ಪ ಖಾರ ಹಾಕಿ ಕುದಿಯಕ್ಕೆ ಇಟ್ಬಿಡ್ತೀನಿ ರೀ ಸ್ವಚ್ಛ ತೊಳೆದು. ಮಟನ್ ಸೇರೋ ಮಾಡಾಕ್ರಿ ಈಗ ತೆಗೆದ್ರಿಪ್ಪ. ಏನು ಕುದ್ದೈತೋ ಇಲ್ಲ ನೋಡ್ಬೇಕ್ರಿ. ಇದು ಸ್ವಲ್ಪ ಚಮಚ ನಿಂತ ನೋಡಿದ್ರೆ ಗೊತ್ತಾಕತ್ತೇನು ರೀ. ಇದು ಕುದ್ದೈತ್ರಿ. ಇದ್ರಾಗೆಲ್ಲ ಮಸಾಲೆ ಹಾಕಿ ಇಟ್ಬಿಡ್ತೀನಿ. ಈಗ ನಾವು ತಾಜ್ನಾರ್ಕ್ ಹೋಗಕತ್ತೀವಿ. ನಮ್ಮ ಅಪ್ಪರಿಗೆ ಒಂದಿಟ್ಟು ಕೈ ಕೊಟ್ಟು ಬಂದ್ರೆ ಆಯ್ತು ಅಂತ ಹೇಳಂತ. ಇದು ಬರಕಪ್ಪ.
ಏ ಹಂಗೆ ಮಾಡಿಬಿಡಿ ಮತ್ತೆ ಗಪ್ಪ ಅಂತ ಕಾಲು ಬಿದ್ದು.
ಏ ತೇಳ್ಬಿಡಮಿ ನಂಗೆ ಕೊಟ್ಟು ಹೇಳ್ಬಿಡಮಿ.
ಹರ್ಷ ಈದ್ ಮುಬಾರಕ್ ಮಾ. हर्ष आपको दो मिनट थी नको माँ पाँव पड़ने का हम
ಬಡಿಮಿ
ಬೆಳಗ್ಗೆ ಇದ್ದಲ್ರಿ ಊರಾಗ್ರಿ.
अंदे माँ दो मिनट माँ गले मिल गले मिल
ಫೋನ್ ಪತ್ತಿ
ಗಲ್ಲಿ ಭಾಳ ದಿನ ಆಗೈತಿ.
गले।
ಭಾಳ ದಿನ ಆಗೈತಿ.
ಹ್ಞೂ
ಹ್ಮ್
ಅವ್ರ ಬಡೆಮ್ಮಿ ಅಂದ್ರೆ ಅವ್ರಿಗೆ ಹೆಂಗೆ ಅದ್ರಿ.
ಭಾಳ ಇಷ್ಟ ಅವ್ರಿಗೆ.
ಅಯ್ಯೋ ಈ ಕೆತ್ತಿಗೆ ಜಗನ ತೆಗ್ದ ನನಗೆ ಆರಾಮಿಲ್ಲ, ಫೋನ್ ಹಚ್ಚಿರಿ ಬಾರಿ ದೊಡ್ಡೋಗ ಈದ್ ಮುಬಾರಕ್ ಹೇಳಣ ಅಂದ್ರೆ ತಕ್ಕೊಂಬಿಟ್ರ ಇವತ್ತು ಜಗಳ ಅನ್ಕೊಡ್ರಿ, ಹೋಗೋಣ ಅಂದ್ರೆ ಹೋಗೋಣ ಅಂತ ಹೇಳಂದ.
ಹಾಂ ಹಾಂ ನೋಡಿ,
ನಾನು ನೋಡಿದ್ರ
ಮತ್ತೆ ಹದಿಮೂರು ದಿವಸ ಬಂದಾಗೂ ಬಂದಿಲ್ಲ, ಸಿಟ್ಟಾಗಿರ್
ಮಕ್ಕಳ ಮಾತು ಕೇಳತ್ತೆ.
ಅನ್ನ ಇಟ್ಟು ಹಾಕೊಂಡಿನಿ, ಆಡ್ ತುತ್ತು ಹೋಗ್ಲಿ ನೋಡಪ್ಪ, ಇಸ್ಸ ಬೇನ್ಕ ಅನ್ನ ನನಗೆ ಅಷ್ಟು ಸುಸ್ತು ನನಗೆ ಇವತ್ತು.
ಸಿಟ್ಟಾಗಿರ್ತಾರ ಅಂತ
ಜ್ವರ ಐತೆ ಹಂಗಾರೆ.
ಹ್ಞೂ ಬಾಯೆಲ್ಲ ಐಸ್ಕರ ಆಯ್ತೈತಿ.
ಹ್ಞೂ,
ಅದಕ್ಕೆ ಮತ್ತೆ ನಿಮ್ಮ ಜೋಡಿ ಜಗಳ ತೆಗಿಯಕತ್ತಿದ್ದೆ ಈಗ.
ಚಲೋ ಆತು. ನಾನು ಮೊದ್ಲಕ್ಕೆ ಹೇಳ್ಬಿಟ್ಟು ಫೋನ್ ಮಾಡಿ ಹೇಳ್ಬಿಟ್ರೆ ಮೊದ್ಲಕ್ಕೆ ತಯಾರಾಕಡೆ
ಕಚ್ಚಾಕೊಂಡಿದ್ದಿರ್ತೀನಿ.
ತಡ್ರಿ ಅಲ್ಲಿ ಒಂದಿಷ್ಟು ಕೊಟ್ಟು ಬರ್ತೀವಿ.
ಕುಂದ್ರೆ ಸುಖ ಮಾಡ್ಕೊಡ್ತೀನಿ.
ಬೇಡ ಬೇಡ.
ನಕೋಗೆ ಬಿಡಿ
ಹೇಗೆ?
अभी नहीं अभी जस्ट ನಾವಿಲ್ಲ.
ಇಷ್ಟು ಇಷ್ಟು
ಹ್ಞೂ ಅಪ್ಪ ಮಕ್ಕಳದು ಕಣ್ಣು ನೋಡಲ್ ಕಿವಿ ಮ್ಯಾಗ ಬಿತ್ರಿ.
ಹಾಂ, ಹಾಕೊಂಡು ಹೋಗ್ಲಿ ಬಿಡು ಇವ ಅವರು.
ಇವನ್ ತೊಗೊಂಡ್ರಿನ?
ಹಾಂ, ಹ್ಞೂ
ಹ್ಞೂ ಚಂದ ನೋಡಪ್ಪ. ನೋಡ್ರಿಪ್ಪ ನಮ್ಮ ಅಪ್ಪ ರೀ ಒಳಗಿದ ಹೋಗೆಲ್ಲ ತೊಗೊಂಡ್ಬಿಡ್ತಾರೆ ಅವ್ರು.
ಇದು ಈಗ ಈಗ ಫ್ಯಾಷನ್ ನಡ್ದೈತದ.
ಹಾಂ,
ಅದಿಲ್ಲ. ಹಾಂ ಹಾಂ
ಫ್ಯಾಷನ್ ಇದು.
ಫಸ್ಟಿಗೆ ಏನು ಡಿಸೈನ್ ಇದ್ದಿದ್ದು ನಮ್ಮ ಅಪ್ಪ ತೊಗೊಂತಾರೆ, ನೆಕ್ಸ್ಟ್ ನಾವು ತೊಗೊಂತಿರ್ತೀವಿ.
ಓ
ಅವ್ರು ನಮಗೆ ತೋರಿಸ್ತಾರೆ, ಇವು ಡಿಸೈನ್ ಬಂದವ್ ನೋಡು ಅಂತ ಹೇಳಂದ್ರೆ.
ತುಂಬ್ರೆ
ಕೊಡ್ರಿ ಸ್ವಲ್ಪ. ನಮ್ಮ ಅಪ್ಪರ್ನೇ ಬೆಲ್ಲದ್ರಿ, ಯಾವಾಗ ಅದ್ರನ್ನ ಬೆಲ್ಲದ ಮಾಡ್ತಾರೆ ಅವ್ರು. ಅವ್ರು ಅವ್ರ ಅವ್ರ ಪದ್ಧತಿ ಹಿಡಿದ್ಬಿಟ್ಟಾರೆ. ನಮ್ಮ ಮನ್ಯಾಗ ಅಲ್ಲಿ ಬೆಲ್ಲದ ಮಾಡಿದ್ರಿ, ಈ ಸಕ್ರೆ ಮಾಡಾಕತ್ತಾರ್ರಿ ಅವ್ರು. ನಮ್ಮವಾರಿ ಬೆಲ್ಲದ ಮಾಡ್ತಿದ್ರಿ.
ನಿಮ್ಗೆ ಇದ್ರಾಗ ಹಾಕೊಡ್ತೀನಿ.
हाँ, उसमें जर्रा ಜರ್ರಾ ಬಡಿ ಮೇ
ಹಾಂ, ಇದ್ರಾಗ ಇಟ್ಟು ಇಟ್ಟಿನ ಹಾಕೊಡ್ತೀನಿ.
ಹ್ಞೂ, ಸ್ವಲ್ಪ ಸ್ವಲ್ಪ ರೀ.
ಬಡಿ ಮಗ ಗೋಡಂಬಿನ ತುಂಬಿರ್ತೈತಿ.
ಕುಡೀರೆ.
ಗೋಡಂಬಿನ ತುಂಬಿರುತ್ತೆ.
ನಿಮ್ಮಂಗ ಆಗ
ಗೋಡಂಬಿ ಬಾದಾಮಿ ತುಪ್ಪ, ತುಪ್ಪ ಗೋಡಂಬಿ ಬಾದಾಮಿ.
ಏ ಹೌದು, ಏ ಹೌದು ಅಪ್ಪ ನೋಡಲ್ಲಿ. ಹ್ಞೂ, ತೇಲಾಡಕತ್ತಾವು
ಹಂಗೆ ತಿಳ್ಕೊಬೇಡ್ರಿ.
ತೇಲಾಡಕತ್ತಾವು.
ಹೆಂಗಾಗೈತೆ ಮಮ್ಮಿ ಬಡಿಮೆ ಮಾಡಿದ್ದು?
ಮಸ್ತ್ ಆಗೈತಿ, ಮಸ್ತ್ ಆಗೈತಿ ಅಪ್ಪ ಸುರ್ಕೊಂಬ.
ಕಲ್ಕೋರಿ ನೀವು ಸ್ವಲ್ಪ.
ಹಾಂ, ಕಲ್ಕೊಳಮ್ಮ, ಅದ್ರಾಗ ಏನೈತಿ, ಚಲೋ ಆಗೈತಿ.
ಹ್ಞೂ, ನನಗೆ ಪೂರಾ ಬಾದಾಮಿ ಗೋಡಂಬಿನ ಬಂದವು.
ಮುಬಾರಕ್ ಸನ ಅಪ್ಪ, ಈದ್ ಮುಬಾರಕ್.
ಈದ್ ಮುಬಾರಕ್.
ಬಜಾರ್ ಕೊಡಾರ್ದು ಕೊಟ್ಟಿದ್ದು ಹೋಗ ಬೆಳಿಗ್ಗೆ.
ಏ ನಕೋ ಅರ್ಷಿ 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 ನಕೋ
ಅಯ್ಯೋ, ಕಾಲ್ ಕೊಟ್ಟು ಮಾಡ್ತಿದ್ದೆ ಕೊಡ್ಬೇಕಂತ್ರಿ ಈಕಿಗೆ.
जी जी देखो अर्शी इजी कितने से
ए बैठो मत सुरकुमा पियोगे
ಹ್ಮ್
बैठ अर्शी.
सना नको पी का एम पी कौन कौन थोड़े से है कि क्या है कि तुम्हारे भाई उन पी को थोड़े से है कि क्या है कि <laughs> सब भी उसी से डबल डबल ने भी।
भैया देख तो भी देख बैठो.
ಇಲ್ಲಪ್ಪ, ಕುಡ್ದು ಬಂದಿ ಬೆಲ್ಲದ ಮಾಡಿದ್ರು ಅವರು.
ए तुम्हारे
ಒಂದು ತಟ್ಟೆಗಾರ ಕೊಡ್ರಿ, ಸ್ವಲ್ಪ ಕೊಡ್ರಿ, ಸ್ವಲ್ಪ
अर्शी तू पी तुम्हारे
मैं नाम
ಹಾಕಿ ಕೊಡ್ರಿ ಬೇಕಂದ್ರೆ.
पी ये अच्छा है अर्शी बैठो. कब
ರಂಜಾನ್ದೊಳಗೆ ರೀ.
रमजान में
दो लेके दिया तुमने.
ಹ್ಞೂ.
मजे कर सकते लोग.
आवा. ए नको मार पा अल्पा अल्पा नको गया तुझे देखो मैं क्या करेंगे.
दे रख ले रख ले रख ले.
अरे तो ನೋಡ್ರಿ ಕಾಲ್ ಕೊಡ್ಬೇಕಂತ.
ಮತ್ರಂದಿಲ್ಲ ರಂದಿಲ್ಲ ಅಂತ ಆಡ್ರಿಕೆ
तू खाली मेहंदी
ಮೆಹಂದಿ ಹಚ್ಚ
अर्जेंट मेहंदी वो अच्छा क्या
बैठ कर बा तले कंदे नको के मार
इन्हें भी पसंद है.
ಕುಡಿಯಾಕತ್ತಿ ಒಂದ್ ಸ್ವಲ್ಪ ಪಿ ಪಿ ರಂಕೆ ಅಂದ್ರ.
ठीक है जरा तले का तुले
नागे बाबा बड़े नको
ಇಲ್ಲಿ ನಮ್ಮ ಸುಮ್ಮನಾರ್ ಮನೆಗೆ ಹೋಗನ್ರಿ. ನಮ್ಮ ಮಾಲ್ ಬೇಗ ಆರಾಮಿಲ್ಲ ಅಂತ್ರಿ, ದವಾಖಾನೆ ಹೋಗಿದ್ರಂತವ್ರು. ಹೋಗಿ ಬರ್ತೀನಿ. ಅಮ್ಮ ಒಂದು ಬಾಟ್ಲಿ ಕೊಟ್ರೆ ಕೊಡು ಅಂತ ಹೇಳಂದ್ರಿ. ಬೆಳ್ ಬೆಳ್ತಾನ ಜರ ಹಚ್ಚೋಡು. ಈದ್ ಮುಬಾರಕ್ ಸುಮನ.
बड़े
ಈದ್ ಮುಬಾರಕ್ ಸಾನಿಯಾ. ಅಯ್ಯೋ ಬೇಡ ಅಂತ ಹೇಳಿದ್ರೆ ನಮ್ಮ ಸುಮ್ಮನ್ ನೋಡ್ರಿ. ಸುರ್ಕುಂಬ ಕುಡ್ದು ಬಂದಿದ್ವಿ ಅಲ್ಲಿ.
ಎಂತ ಬಂದು
ಬಿಸಿಲು ಒಂದಾದ್ ಒಂದಲ್ಲ ಜಳ ಜಳದಾಗ.
ಯಾಕೆ ಬೇಕು ಸುಮ್ಮನೆ
ಸಿರ್ಕುಂಬ ಕುಡ್ದು ಕುಡ್ದ ರಗಡಾಕತ್ತೆ ನೋಡ ಗ್ಲಾಸ್ ತೆಗಿಯಲಾಕತ್ತಾರ ಇನ್ನೂ ಅವ್ರು.
ಹ್ಞೂ, ಈಗ ಅಡ್ಗೆ ಮಾಡಕತ್ತೀರ ನೀವು?
ಹ್ಞೂ ಅಪ್ಪ
ತಗೋ ನನಗೂ.
ಆಸ್ಪತ್ರೆಗೆ ಹೋಗಿ ಬಂದು ಕೊಡಮ್ಮ.
दे चाचा.
ಏ ಗ್ಲಾಸ್ ತಗೊಂಡು ಬಿಟ್ಟಾಕ ನೋಡಲ್ಲ.
ಈದ್ ಮುಬಾರಕ್.
ಏನಪ್ಪ
ಚಲೋ ಆಗೈತೆ ಸರ್ಕೊಂಬದ್, ಮಸ್ತ್ ಐತೆ.
ಚಲೋ ಆಗೈತೆ.
ಹ್ಞೂ ಮಸ್ತ್ ಐತೆ. ಅದನ್ನ ಕೊಡೋ ಹುಷಾರು ಹಂಗಾದ್ರೆ ಅಮ್ಮ ಕೊಟ್ಟು ಕಳ್ಸ್ಯಾರ ನೋಡೋದನ್ನ.
ಕೊಡ್ತೀನಿ ಕೊಡ್ತೀನಿ.
ಹ್ಞೂ
ಕುಂದ್ರ ಹೋಗಂತ ಊಟ ಮಾಡಿ.
ಜಮಕ ಟಾಪ್
ಇಲ್ಲ ಹೋಗಿ ಅಮ್ಮ ಊಟ ಕೊಟ್ಟಲ್ಲ ಇನ್ನು ನಾನು ಮಟನ್ ಪಲ್ಯ ಮಾಡಿನಿ ಇಟ್ಟಿನಿ ಬಂದೀನಿ ಹಂಗೆ ಇಲ್ಲ ನಾನು.
ಹೌದನ?
ಹ್ಞೂ ಆಟೋ ಒಂದು ಸಿಗ್ಲಿಲ್ಲ ಬೆಳಗ್ಗೆದ್ದ ನಮ್ಗೆ, ಬದಿದ್ರೆ ಹನ್ನೊಂದು ಗಂಟೆ ನಂತರ
ಆಟೋದ್ ಯಾಕೆ ಇವತ್ತ? ಬರೇ ಆಟೋ ಆಟೋ ಅಂದ್ರೆ ಆಟೋ ಒಂದ್ ಸಿಗೋಲ್ಲ. ಖಾಲಿ ಇದ್ದಾಗ ಎಷ್ಟು ಮಂದಿ ಇರ್ತಾವ ಕೆಳಗ.
ಹಂಗಾಗೈತೆ ನೋಡಿ ಇವತ್ತು. ಯಾಕಂದ್ರೆ ನಾನಾ ತೋರ್ಸ್ಕೊಂಬಿಟ್ಟಿದ್ದೆ, ಆಟೋ ಸಿಕ್ಕಿದ್ದ ನಾನು ಬರ್ತಿದ್ನಿ.
ಹೌದನ?
ಹಾಂ ಬರಲಿಲ್ಲ.
ಅಮ್ಮ ಇದು ಬರ್ಸ್ಕೊಂಬಂದ್ರ ಗುಳಿಗಿನ.
ತೊಗೊಂತೀನಿ ಸಂಜೆ ಮುಂದೆ. ತಮ್ಮನಂದ ಹೆಂಗೆ ಚಂದ ಐತಲ್ಲ, ಸಾನಿ ಅಂದ ಚಂದ ಐತೆ, ಚಂದ ಅದ ನೋಡು.
ಆ ಇದ್ರ ಇವು ಅಜ್ಮೀರಾಗ ಏ
ಹಾಂ ಹಾಂ ಚಂದ ಅದ ನೋಡು ತಮ್ಮನ್ನ.
ಗೋಳಿ ಮೇ ಹಾತ್ ದೇ ಮಾ.
ಇದಿ ಮಂಗ್ಲೆ.
ಏನ್ ತಿಂದಿರಿ ನೀವು?
Eid Mubarak, Eid Mubarak.
ಮಸ್ತ್ ಐತಲ್ರಿ ಪರ್ಸ್.
ಅಮ್ಮೋ
Eid Mubarak.
ಅಮ್ಮೋ ಈದ್ ಮುಬಾರಕ್.
Mubarak.
ಇದು they happy ಬರ್ದೇನಾ they ಇದಿದೆ
ಇದು ಕೊಡಕ್ತಾನ ಇದು ನೀವು ಕೊಡ್ಬೇಕ್ರಲ್ಲೇ, ಅಕ್ಕಿ ಕೇಳಾಕತ್ತೀರಲ್ಲ ನೀವು.
ಇದಿದೆಮಾ ತೇರ್ ತೇರ್ ಅದು
ಹಂಗಲ್ಲ ಮಕ್ಕಳು.
ಊಟ ಆತಿದ್ರ ಬಜನ್ರಿ.
ಇವ್ರ ಡಬರಿಗಳು ಏನು ಸಣ್ಣ ಯಾವ ಬರ್ತಾವ ಅಂತೀನಿ ನಾನು.
ಇಲ್ಲೆಲ್ಲ ಹರಿಯತ್ತು.
ಇನ್ನು ಬರ್ಬರ್ ಈಗ ಇನ್ನಿಂದ ಡಬರಿ ಅಂದ್ರ ಈ ಮುಗ್ದ ಹೋತು ಹಂಗಾದ್ರ.
ಅಮ್ಮ ಮಜೆ
ಏ ನೊಕ್ಕ ಮಾಮುಜಿ,
ಮಜೆ ಇದೆ.
ಏ ಬಿರಿಯಾನಿನ ಬಿರಿಯಾನಿ ಮಾಡತ್ತಿ ಇವತ್ತು?
ಹ್ಞೂ ಚಾಚಿ, ಬಿರಿಯಾನಿ ಮಾಡ.
ವಾವ್, ಸ್ಪೆಷಲ್ ಮಾಡತ್ತಾಡ್ರಪ್ಪ ಈಗ ಸ್ಪೆಷಲ್.
बाद में देंगे, अभी नको, बाद में माँ, अभी नको,
ಮುಚ್ಚಿಬಿಡಮ್ಮ ಅದ್ರ ಮೇಲೆ
ಮುಚ್ತೇನ್ರಿ ಈಗ.
अभी नको.
ಸ್ವಲ್ಪ ಐತ್ರ ತಳದಾಗ್ರಿ.
ಹ್ಞೂ, ಅಷ್ಟೇ ದೊಡ್ಡ ಡಬ್ರಿನೇ ಇಲ್ಲ ನಮ್ಮ ಕಡೆ.
ಸಣ್ಣ ಸಣ್ಣ ತಗೋರ್ಬಾ, ಸಣ್ಣ ಸಣ್ಣ ಡಬ್ರಿ ತಗೊಂಬಿಡು.
ಸಣ್ಣ ಡಬ್ರಿ ಇಲ್ಲ, ತಗೋಬೇಕು.
हाय जरा
ಆಯ್ ಅವಮ್ಮ.
अಯ್ಯ ಮುಲೆ.
ಅವಮ್ಮ ಅವಮ್ಮ, ಹಾಲಿಗೆ ಬರ್ಲಿ ಬರ್ಲಿ.
ಇದಿದೆ
ನೋಡ್ ಚಾಚಿ, ಇದಿದೆ.
ಹೌದು.
ಇದಿದೆ ಬಕ್ಕು.
ಆಗಲೇ ಹೋಗ. ಬೇಡ ಬೇಡ ಬೇಡ. ಕುಂದ್ರಿ.
ಇಲ್ಲ ಬರ್ತೀನಿ, ಬೇಡ.
ಸ್ವಲ್ಪ ಸ್ವಲ್ಪ ಹಾಕು.
ಇವು
ಸ್ವಲ್ಪ ರೈಸ್.
ಬೇಡ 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 ಬೇಡ
ಏ ತಡ್ರಿ ತಡ್ರಿ ತಾಯಿ.
ನಜ್ಮಾ.
ಏ ಪಾನಿ ಭರ. ಚಾಚಿ.
ಇದು ನಜ್ಮಾ ಅಪ್ಪ ಬಗ್ ಬಗ್ ನೋಡಕತ್ತಾಳ್ಳಿ. ಇದೇನು ಹೊಸ ಸ್ಟೈಲ್ ಅದ?
ಹಾ, ಹೊಸ ಸ್ಟೈಲ್ ನೋಡ.
ಹೊಸ ಸ್ಟೈಲ್ ಅದ?
ಈಗ ಟೆನ್ ನಡ್ದೈತಿ ಇದು.
ಸ್ವಸ್ಥರಿಗೆ ಇದು ಕೊಡೋದ ಭಜನದ
ಹ್ಮ್
ಟೆನ್ ನಡ್ದೈತಿ. ಆಶೀರ್ವಾದ
ಬ್ಯಾಡ್ಲಿವಾ.
ಆಶೀರ್ವಾದ ಕೊಡ್ಬೇಕಂತ ಕೊಡ.
ಬರ್ ಚಾಚಿ, ತಗೊಂಡ್ರಿ ಬರ್ರಿ.
ಇಲ್ಲ ಹೋಗ್ತೀನಿ, ಇನ್ನೂ ಅಮ್ಮ ಊಟ ಕೊಟ್ಟು ಬಂದಿಲ್ಲಮ್ಮ ನಾನು. ಇವ್ವ ಸುರ್ಕೊಂಬಂದ್ರೆ ಹಿಂಗೆ ಬರಕೈತಿ.
ಅನ್ನ
ಏನು ಬೇಡ ನನಗೆ, ಏನು ಬೇಡ ನಜ್ಮಾ, ಬೇಡ.
ನೋಡ್ರಿ, ನಾವು ಟೇಸ್ಟ್ ನಮ್ಮ ಮನ್ಯಾಂದ.
ಒಳ್ಳೆ ಹೊಟ್ಟೆ ಫುಲ್ ಆಗೈತಿ, ಬ್ಯಾಡ್ರಿ ಬೇಡ.
ಈಟ.
फिर अगर गलती देखते फिर क्या है?
ಸ್ವಲ್ಪ ಬಾ.
ಮತ್ತದ.
ಅಳಿಯಾರ ಬೇಕತ್ತಾರ್ರಿ, ಒಂದ್ ಸ್ವಲ್ಪ ಹಾಕೊಡಂಗ ಒಲ್ಲೆ ಅಂತಾರ ಅವ್ರು ಅಂತೇಳಂದು.
ಎಲ್ಲಾರ ಮನ್ಯಾಗ ಎಲ್ಲಾರ ಮನ್ಯಾಗೂ ಸ್ವಲ್ಪ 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 ತಗೊಳದ.
ಬಾಳ
ನಜ್ಮಾ ಭಾಳ ಆಕೈತಿ ಮಾ ಇದು.
ಸ್ವಲ್ಪ ಐತು ಅಜ್ಜಿ.
ಅಯ್ಯವ್ವ ಭಾಳ ಆಕೈತಿ ನಜ್ಮಾ.
ಕುಡೀರಿಪ್ಪ, ಸ್ವಲ್ಪ ಐತಿ.
ಸುರ್ಕೊಂಬ ಅಂದ್ರೆ ಹೊಳ್ಳಿ ಮತ್ತೆ ರಂಜಾನ್ ಹಬ್ಬ ಮಟ್ಟ ಸುರ್ಕೊಂಬ ಅನ್ಬಾರ್ದು ಈಗ ಹಂಗತ್ ನಂದು.
ಇರ್ಲಿ ಇರ್ಲಿ, ಮತ್ತೆ ಎಲ್ಲಾರು ಮನ್ಯಾಗ ಸ್ವಲ್ಪ ಕುಡಿಯೋದು.
ಅಮ್ಮ ನೀ ಕುಡಿತೀಯ? ಕರ್ಯಾಕತ್ತಾರ ನೋಡ್ರಿ ಸ್ವಸ್ತ್ರ ಬಂದ್ಲೆ ಖಾನ ಅಂತ್ರಿ.
ನೋಡ್ರಿ, ಬಂದ್ಲೆ ಅಂತ ಅವ ಚಾಮ ಖಾನೆ ಬಂದ್ಲೆ ಟೆಕ್ಕ ಅನ್ನಕತ್ತಾರ.
ಈದ್ ಮುಬಾರಕ್.
ನೋಡ್ರಿ ಕಟ್ಕೊಂಬ್ರೋ ಕತ್ತ ಕಟ್ಕೊಂಬರ್ರಿ ಏನ್ ಇದ್ದಿದ್ದಿಲ್ಲದ ಕುಡೆ.
ಹಾ, ಅದ ಹೇಳತ್ತೀನಿ ನೋಡ್ರಿ.
ಅಯ್ಯ ನಮ್ಮ ಯಾಸ್ಮಿನ್ ಬಂದ್ರಿ. ಅಪ್ಪ ಕೊಟ್ಟೆ.
ಅರ್ಷಿಯ ಬಾಲ ಖುಲ್ಲ छोड़ लेना.
ಹೌದು.
ಮುಂದೆ मुझे से अर्शी यासिन भी इदी.
ಬೇಡ ಬೇಡ.
हाँ.